ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯುವಕರು ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಂಡು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಸಮಾಜ ಸೇವಕರಾದ ಶ್ರೀನಿಧಿ ಕುದರ್ ಸಲಹೆ. ಚಾಮರಾಜನಗರ ತಾಲೂಕಿನ ಮಂಗಲಹೊಸೂರು ಗ್ರಾಮದಲ್ಲಿ ಎಚ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳಿಗೆ ವಾಲಿಬಾಲ್ ನೆಟ್, ಕ್ರಿಕೆಟ್ ಬ್ಯಾಟ್ ಹಾಗೂ ವಿಕೆಟ್ ಅನ್ನ ಸಮಾಜ ಸೇವಕರಾದ ಶ್ರೀನಿಧಿ ಕುದರ್ ಅವರು ವಿತರಿಸಿ ಮಾತನಾಡಿದರು. ಮಂಗಲಹೊಸೂರು ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾವಂತರಿದ್ದಾರೆ, ಜೊತೆಗೆ ಉನ್ನತ ಹುದ್ದೆಗಳನ್ನ ಅಲಂಕರಿಸಿದ್ದಾರೆ. ಅವರ ರೀತಿ ಯುವಕರು ಸಹ ಶಿಕ್ಷಣ ಪಡೆದು ಉನ್ನತ ಸ್ಥಾನ ಗಳಿಸಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಶ್ರೀನಿಧಿ ಕುದರ್, ಚರ್ಚ್ನ ಧರ್ಮಗುರುಗಳಾದ ಪುಟ್ಟರಾಜು, ಡಾಕ್ಟರ್ ಎಸ್ಪಿ ಸಂಘದ ಅಧ್ಯಕ್ಷ ಹಾಗೂ ದಲಿತ ಮುಖಂಡ ಎಚ್ ಎಂ ಶಿವಣ್ಣ ಮಂಗಲ ಹೊಸೂರು, ಗೌರವಾಧ್ಯಕ್ಷ ಸುರೇಶ್ ಗೌಡ, ಕಾರ್ಯದರ್ಶಿ ಎನ್ ಜೋಸೆಫ್, ಗಾಯಕ ಮುತ್ತುರಾಜ್, ವೀರಶೈವ ಸಮಾಜದ ಮುಖಂಡರಾದ ಶಿವಕುಮಾರ್ ಎಚ್ಎಂ, ಎಚ್ಎನ್ ಗ್ರಾಮದ ಯಜಮಾನರಾದ P Kumaraswamy, C Shivanna, Ramesh HM, Venkatarangaiah M, Rangaswamy, ಕ್ರೀಡಾಪಟುಗಳಾದ ಮನು, ಕುಮಾರ್, ಪ್ರಮೋದ್, ಮೋಹನ್, ಚಂದು, ರಾಹುಲ್, ಸಂಜು, ಸೂರ್ಯ, ಸ್ಯಾಮ್ಸನ್, ಮನೀಷಾ ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಹಾಗೆ ಊರಿನ ಎಲ್ಲ ಒತ್ತಾಯ ಮೇರೆಗೆ ಶ್ರೀಯುತರಾದಂಥ ಶ್ರೀನಿಧಿಯವರು, ಸಮಾಜ ಸೇವಕರು, ಕರಿಕಲ್ ಮಾಲೀಕರು, ಹಾಗೆ ದಾನಿಗಳು, ಇವರು ಒಂದೆರಡು ಮಾತನ್ನು ಆಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಈ ದಿನ ಮಂಗಲ
ಮಾತನಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ಹೊಸ ವರ್ಷದಲ್ಲಿ ಹೊಸ ಕಾರ್ಯಕ್ರಮ ಇದು. ನಾವು ಮಕ್ಕಳು ಬಂದಾಗಿನ ಸುಮಾರು ವರ್ಷ, ನಾನು ಮೂರು ವರ್ಷದಿಂದ ಬರ್ತಿಲ್ಲ, ಆಟ ಆಡ್ತಿದ್ರು. ಈ ಕಾರ್ಯಕ್ರಮವನ್ನ ಈ ಎಸ್ ಪಿ ಮ್ಯೂಸಿಕಲ್ ಅವರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.